ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. ಸ್ನೇಹಿತರೆ, ನೀವು ನೋಡ್ತಾ ಇರುವಂಥ ದೇವಸ್ಥಾನ ಬಂದು ಕಾಡು ಮಲ್ಲೇಶ್ವರಂ ದೇವಸ್ಥಾನದಲ್ಲಿರುವಂಥ ಶಿವಲಿಂಗ ದೇವಸ್ಥಾನ. ನೋಡಿ, ಕಾಡು ಮಲ್ಲಿಕಾರ್ಜುನ ದೇವಸ್ಥಾನ ಅಂತ ಕೂಡ ಕರೀತಾರೆ. ಈ ದೇವಸ್ಥಾನದಲ್ಲಿ ಏನಪ್ಪ ವಿಶೇಷ ಅಂತ ಅಂದರೆ, ಮುಖ್ಯವಾಗಿ ನಿಮ್ಗೇನಾದರೂ ಆರೋಗ್ಯ ಸಮಸ್ಯೆ ಇದೆ ಅಂತ ಅಂದರೆ ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಯಾಕಂದರೆ ಈ ಶಿವನ ದೇವಸ್ಥಾನದಲ್ಲಿರುವಂಥ ನಂದಿ ಬಾಯಿಂದ ವಿಗ್ರಹದಿಂದ ನೀರು ಬರುತ್ತೆ. ಆ ನೀರು ಸರ್ವ ರೋಗಗಳಿಗೂ ಮನೆ ಮದ್ದಾಗಿದೆ. ಯಾಕಂದರೆ ಚರ್ಮ ವ್ಯಾಧಿಗಳಿರ್ಬೋದು, ಮತ್ತು ಅಪಮೃತ್ಯು ದೋಷಗಳಿರ್ಬೋದು, ಅಥವಾ ರಕ್ತದೊತ್ತಡ ಇರ್ಬೋದು, ಮಾನಸಿಕ ಕಾಯಿಲೆಗಳಿರ್ಬೋದು, ಅಂಥ ಕಾಯಿಲೆಗಳಿಗೆಲ್ಲ ಮುಖ್ಯವಾಗಿ ಆರೋಗ್ಯ ಸಮಸ್ಯೆ ಅನ್ನೋದು ಯಾವುದೇ ರೀತಿ ಸಮಸ್ಯೆಗಳಿದ್ದರೂ ಅದನ್ನು ಪರಿಹರಿಸೋಕ್ಕೋಸ್ಕರ ಇಲ್ಲಿ ಸಿಗುವಂಥ ತೀರ್ಥ ಸೇವನೆ ಮಾಡೋದ್ರಿಂದ ನಿಮ್ಮಲ್ಲೇನಾದ್ರೂ ಆರೋಗ್ಯ ಸಮಸ್ಯೆ ಇದ್ದರೆ ಅದು ದೂರ ಆಗುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಶಿವಲಿಂಗದ ಮೇಲೆ ನೋಡಿ ನೀರು, ಅದು ನಂದಿಯ ಬಾಯಿಂದ ಬಂದು ಶಿವದ ಲಿಂಗದ ಮೇಲೆ ಬೀಳ್ತಾ ಇದೆ. ಅದರಲ್ಲೂ ನಿಮ್ಗೇನಾದ್ರೂ ನೋಡಿ ಇಲ್ಲಿ ಆಮೆಗಳು ಕೂಡ ಇದೆ. ನಿಮ್ಗೇನಾದ್ರೂ ಹಣದ ಸಮಸ್ಯೆ ಇದೆ ಅಂತ ಅಂದರೆ ನೀವು ಇಲ್ಲಿ ಬಂದು, ಭೂಮಿಗೆ ಸಮಸ್ಯೆ ಇದೆ ಅಂದಾಗ ನೀವು ಇಲ್ಲಿ ಬಂದು ಕೂರ್ಮ ಅಂದರೆ ಆಮೆಗಳನ್ನ ಮತ್ತು ಮೀನುಗಳನ್ನ ನೀವು ಒಮ್ಮೆನೇ ಶಿವನ ಮುಖಾಂತರ ನೀವು ದರ್ಶನ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಗೇನಾದ್ರೂ ಹಣದ ವ್ಯವಸ್ಥೆ ಬೇಕು ಅಂದಾಗ ನೀವು ಈ ಕಲ್ಯಾಣಿಗೆ ಆಮೆಗಳನ್ನ ದರ್ಶನ ಮಾಡಿ ಒಂದು ರೂಪಾಯಿ ಕಾಯಿನ ನಿಮಗೆ ನೀವು ದೃಷ್ಟಿ ತಕ್ಕೊಂಡು ಶಿವನ ಎದುರಿಗೆ ಈ ಕಲ್ಯಾಣಿಗೆ ಹಾಕಿ ಹೋಗೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಅದರಲ್ಲೂ ನೀವು ಮುಖ್ಯವಾಗಿ ಈ ಆಮೆಗಳಿಗೆ ಕ ಪುರಿ ಮತ್ತು ಮೊಳಕೆ ಕಟ್ಟಿದ ಹುರುಳಿ ಕಾಳನ್ನು ನೀವು ತಿನ್ನೋಕೆ ಕೊಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮಲ್ಲೇನಾದ್ರೂ ಜಾತಕದಲ್ಲಿರೋಂಥ ದೋಷಗಳಿದ್ದರೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ, ಮತ್ತು ಲಕ್ಷ್ಮಿ ಅನುಗ್ರಹ ಕೂಡ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಏನು ಮಾಡಬೇಕು ಅಂದರೆ, ಈ ದೇವಸ್ಥಾನದಲ್ಲಿ ಮುಖ್ಯವಾಗಿ ರುದ್ರಾಭಿಷೇಕ ನೀವು ಮಾಡಿಸಿದ್ದೆ ಆದರೆ ಯಾರಿಗಾದ್ರೂ ಅಪಮೃತ್ಯು ದೋಷಗಳಿದೆ, ಇಲ್ಲ ಡಾಕ್ಟರ್ ಹೇಳಿರ್ತಾರೆ ಏನೇ ಮಾಡಿದ್ರು ಬದುಕೋಕ್ಕಾಗಲ್ಲ ಅಂತ ಹೇಳಿರ್ತಾರೆ, ಅಂಥವರು ಖಂಡಿತವಾಗ್ಲೂ ಈ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ನೀವು ಮಾಡಿಸಿದ್ದೆ ಆದರೆ ಅಪಮೃತ್ಯು ದೋಷಗಳು, ಸಾಯ್ತಾ ಇರೋ ವ್ಯಕ್ತಿ ಕೂಡ ಬದುಕ್ತಾನೆ. ಅಂದರೆ ನೀವು ಹೋಗಿ ನಿಷ್ಠೆಯಿಂದ ಸಂಕಲ್ಪಪೂರ್ವಕವಾಗಿ ನೀವು ಇಲ್ಲಿ ಪೂಜೆ ಮಾಡಿಸಿದ್ದೆ ಆದರೆ ಖಂಡಿತವಾಗ್ಲೂ ಅಪಮೃತ್ಯು ದೋಷ ಹೋಗುತ್ತೆ. ಅದರಲ್ಲೂ ನೀವು ಬಿಲ್ಪತ್ರೆಯಿಂದ ನೀವು ಅರ್ಚನೆ, ಲಕ್ಷ ಬಿಲ್ಪಾರ್ಚನೆ ಮಾಡಿಸಿದ್ರೆ, ಲಕ್ಷ ಬಿಲ್ವಾರ್ಚನೆ ಮಾಡಿಸಿದ್ರೆ ನಿಮಗೆ ಖಂಡಿತವಾಗ್ಲೂ ಹೇಳ್ತೀನಿ, ಎಂಥದ್ದೇ ಸಮಸ್ಯೆಗಳಿರಲಿ ನಮ್ಮ ಜೀವನದಲ್ಲಿ, ಆರೋಗ್ಯದಲ್ಲಿ ನಾವು ಸೋತೋಗಿದ್ದೀವಿ ಅನ್ನೋರು ಈ ಶಿವನ ದೇವಸ್ಥಾನದಲ್ಲಿ ನೀವು ಅರ್ಚನೆ ಮಾಡಿಸೋದ್ರಿಂದ ನಿಮ್ಮ ಅಪಮೃತ್ಯು ದೋಷಗಳೆಲ್ಲ ಹೋಗುತ್ತೆ. ಆಮೇಲೆ ಇಲ್ಲಿ ಏನು ಅಂದರೆ ಮುಖ್ಯವಾಗಿ ನಿಮ್ಗೇನಾದ್ರೂ ನಮಗೆ ಯಾವಾಗಲೂ ಅಷ್ಟೇ ಆರೋಗ್ಯ ಸಮಸ್ಯೆಯಲ್ಲಿ ನಾವು ಆ ಪೂಜೆ ಮಾಡಿಸಿದ್ದೀವಿ, ಈ ಪೂಜೆ ಮಾಡಿಸಿದ್ದೀವಿ ಅಂತ ಎಷ್ಟೋ ದೇವಸ್ಥಾನಕ್ಕೆ ಹೋಗಿರ್ಬೋದು. ಆದರೆ ಈ ಕಾಡು ಮಲ್ಲೇಶ್ವರಮಲ್ಲಿರೋ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ನೀವು ಒಮ್ಮೆ ಭೇಟಿ ಕೊಟ್ಟು ಅಲ್ಲಿ ನೀವು ಲಿಂಗಾಷ್ಟಕಂ ಅಂದರೆ ಲಿಂಗ ಪೂಜೆನ ನೀವು ಮಾಡಿಸೋದ್ರಿಂದ, ಶಿವ ಅಷ್ಟೋತ್ತರ ನೀವು ಪಠಿಸೋದ್ರಿಂದ ಖಂಡಿತವಾಗ್ಲೂ ಅಪಮೃತ್ಯು ದೋಷಗಳೆಲ್ಲ ಹೋಗುತ್ತೆ. ನೋಡಿ, ನೀವು ಕಾಣಿಸ್ತಾ ಇರ್ಬೋದು, ಆ ನಂದಿಯ ಬಾಯಿಂದ ಆ ನೀರು ಸುರಿತಾ ಇರುತ್ತೆ, ಪ್ರತಿದಿನ ಸುರಿತಾ ಇರುತ್ತೆ. ಅದು ಎಲ್ಲಿಂದ ಬರ್ತಿದೆ ಅಂತ ಯಾರಿಗೂ ಗೊತ್ತಿರಲ್ಲ. ಅಷ್ಟು ಶುದ್ಧವಾದ ನೀರು. ದೇವಸ್ಥಾನ ನೋಡೋದಕ್ಕೆ ತುಂಬ ಸುಂದರವಾಗಿದೆ. ಆಮೇಲೆ ಮುಖ್ಯವಾಗಿ ಇಲ್ಲಿ ಗಣಪತಿ ದೇವಸ್ಥಾನ ಇದೆ. ಅದರಲ್ಲೂ ಮುಖ್ಯವಾಗಿ ನೀವು ವಿದ್ಯಾರ್ಥಿಗಳು ನಿಮಗೆ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು ಅಂದರೆ ನೋಡಿ, ಇಲ್ಲಿರೋಂತಹ ಆಮೆಗಳಿಗೆ ಮತ್ತು ಮೀನುಗಳಿಗೆ ನೀವು ಪುರಿ ಮತ್ತು ಮೊಳಕೆ ಕಟ್ಟಿದ ಕಾಳುಗಳನ್ನ ಹಾಕೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಹಿನ್ನಡೆ ಆಗಿದ್ದರೆ ಅದರಲ್ಲಿ ನೀವು ಸಾಧನೆನ ಮಾಡೋದಕ್ಕೆ ಅದು ದಾರಿ ಮಾಡಿಕೊಡುತ್ತೆ. ಅದರಲ್ಲೂ ಮುಖ್ಯವಾಗಿ ರೋಗ ರುಜಿನಗಳಿಗೆ ವಾಸಿ ಆಗೋದಕ್ಕೆ ಈ ದೇವಸ್ಥಾನದಲ್ಲಿ ಸಿಗುವಂಥ ಅತ್ಯಮೂಲ್ ಅತ್ಯದ್ಭುತವಾದ ತೀರ್ಥ ಸೇವನೆ ಮಾಡೋದು ತುಂಬಾ ಒಳ್ಳೆಯದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಏನು ಅಂತಂದರೆ, ಈ ದೇವಸ್ಥಾನದಲ್ಲಿ ಮುಖ್ಯವಾಗಿ ನೀವು, ನಾನು ನನ್ನ ಫ್ರೆಂಡ್ಸ್ ಒಬ್ರದ್ದು ಎಕ್ಸ್ಪೀರಿಯೆನ್ಸ್ ಹೇಳಿದ್ದಾರೆ, ಖಂಡಿತವಾಗ್ಲೂ ನನಗೆ ಹೇಳಿದ್ದು ಒಂದೇ ಒಂದು ಮಾತು, ಸಾಯ್ತಾ ಇರೋವಂಥ ವ್ಯಕ್ತಿ ಕೂಡ ಇಲ್ಲಿ ಅರ್ಚನೆ ಮಾಡಿಸಿದ್ರೆ ಖಂಡಿತವಾಗ್ಲೂ ಬದುಕ್ತಾನೆ ಶ್ವೇತು, ಯಾಕಂದರೆ ಅದಕ್ಕೆ ನಮ್ಮ ಯಜಮಾನ್ರು ಬದುಕಿರೋದೇ ಕಾರಣ ಅಂತ ಎಷ್ಟು ಹೇಳಿದ್ದಾರೆ. ಯಾಕಂದರೆ ನಾನು ನನ್ನ ಕಣ್ಣಾರೆ ನೋಡಿದ್ದೀನಿ. ಅದಕ್ಕೆ ನೀವು ಒಮ್ಮೆ ಆದ್ರೂ ಬೆಂಗಳೂರು ಸೈಡ್ ಬಂದಂಥ ಸಂದರ್ಭದಲ್ಲಿ ಒಮ್ಮೆ ಆದರೂ ನೀವು ಕಾಡು ಮಲ್ಲಿ ಮಲ್ಲಿಕಾರ್ಜುನನ ದೇವಸ್ಥಾನಕ್ಕೆ ಹೋಗಿ ನೀವು ಅರ್ಚನೆನ ಮಾಡಿಸಿಸಿ. ಇದರಿಂದ ನಿಜವಾಗ್ಲೂ ನಿಮ್ಮ ಆರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ಮುಖ್ಯವಾಗಿ ನೀವು ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಅಥವಾ ಐದೂವರೆ ತನಕನೂ ಕೂಡ ದೇವಸ್ಥಾನ ತೆಗ್ದಿರುತ್ತೆ. ನಿಮ್ಮ ಸುತ್ತಮುತ್ತ ಇರೋರು ಕಾಡು ಮಲ್ಲೇಶ್ವರಮಲ್ಲಿರೋ ಅಂಥ ಹದಿನೈದನೇ ಕ್ರಾಸ್ಗೆ ಬಂದರೆ ನಿಮಗೆ ಈ ದೇವಸ್ಥಾನ ಸಿಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ಸ್ನೇಹಿತರೆ, ಯಾವುದೇ ಒಂದನ್ನು ನಾವು ನಂಬಿಕೆಯಿಂದ ಮಾಡಿದಾಗ ಮಾತ್ರ ನಮಗೆ ಅದರದ್ದು ಪರಿಣಾಮ ನಮಗೆ ಗೊತ್ತಾಗುತ್ತೆ. ಯಾಕಂದರೆ ಆ ತೀರ್ಥ ಸೇವನೆನ ನೀವು ಮಾಡಿದಾಗ ಮಾತ್ರ ಗೊತ್ತಾಗುತ್ತೆ. ಮತ್ತು ಇಲ್ಲಿ ನೀವು ರುದ್ರಾಭಿಷೇಕದ ಅರ್ಚನೆ ಮಾಡಿಸಿದಾಗ ಮಾತ್ರ ನಿಮಗೆ ಅದರ ಅನುಭವ ಆಗುತ್ತೆ. ಯಾಕಂದರೆ ಎಂಥ ಮೃತ್ಯು ಕಂಟಕ ಇದ್ದರೂ ಕೂಡ ಇದು ದೂರ ಮಾಡುತ್ತೆ. ಅಂಥ ವಿಶೇಷವಾದ ಪುರಾತನವಾದ ದೇವಸ್ಥಾನ ಇದು. ಅದಕ್ಕೋಸ್ಕರ ನಾನು ನಿಮಗೆ ಪದೇ ಪದೇ ಅದನ್ನೇ ಹೇಳ್ತಿರೋದು. ಯಾಕಂದರೆ ಎಲ್ಲೋ ಡಾಕ್.